ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ತಮಗೇನಾದ್ರು ಸ್ವಲ್ಪ ಆದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಮಿಸ್ ಮಾಡದೆ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಹಾಗಾದ್ರೆ ಇವತ್ತಿನ ವೀಡಿಯೋನ ನೋಡೋಣ. ಮಹಾಲಯ ಅಮಾವಾಸ್ಯೆ ದಿನ ಈ ನಾಲ್ಕು ಸ್ಥಳಗಳಲ್ಲಿ ದೀಪಗಳನ್ನು ಹಚ್ಚಿಟ್ರೆ ಒಂದು ಅದ್ಭುತ ಫಲಿತಾಂಶಗಳನ್ನು ನೀವು ಕೂಡ ಪಡ್ಕೋಬೋದು ಸ್ನೇಹಿತರೆ. ಬನ್ನಿ ಏನು ಅಂತ ತಿಳಿಸ್ಕೊಡ್ತೀನಿ. ಭಾದ್ರಪದ ಮಾಸದ ಅಮಾವಾಸ್ಯೆಯ ತಿಥಿಯನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಅಮಾವಾಸ್ಯೆಯ ದಿನದಂದು ಕೆಲವು ಪರಿಹಾರಗಳನ್ನು ಮಾಡುವುದು ಫಲಪ್ರದವಾಗಿದೆ ಎಂದು ಕೂಡ ನಂಬಲಾಗಿದೆ. ಅವುಗಳಲ್ಲಿ ಒಂದು ಮನೆಯಲ್ಲಿ ದೀಪಗಳನ್ನು ಬೆಳಗಿಸುವುದು. ಈ ರೀತಿ ದೀಪಗಳನ್ನು ಬೆಳಗಿಸಿ ನಮ್ಮ ಪೂರ್ವಜರನ್ನು ಸ್ಮರಿಸುವುದರಿಂದ ನಮಗೆ ನಮ್ಮ ಪೂರ್ವಜರ ಆಶೀರ್ವಾದ ಕೂಡ ಸಿಗುತ್ತೆ ಅಂತ ನಂಬಿಕೆ ಇದೆ. ಪುರಾಣಗಳ ಪ್ರಕಾರ ಕೆಲವು ಸ್ಥಳಗಳಲ್ಲಿ ದೀಪಗಳನ್ನು ಬೆಳಗಿಸುವುದರಿಂದ ನಮ್ಮ ಪೂರ್ವಜರ ಆತ್ಮಗಳಿಗೆ ಶಾಂತಿ ಸಿಗುತ್ತೆ ಮತ್ತು ಕುಟುಂಬಕ್ಕೆ ಅದೃಷ್ಟ ಬರುತ್ತದೆ. ಅಮಾವಾಸ್ಯೆಯ ದಿನದಂದು ಕೆಲವು ಸ್ಥಳಗಳಲ್ಲಿ ದೀಪಗಳನ್ನು ಬೆಳಗಿಸುವುದು ಫಲಪ್ರದವೆಂದು ಪರಿಗಣಿಸಲಾಗಿದೆ. ಮೊದಲನೇದಾಗಿ ಪೂರ್ವಜರ ಚಿತ್ರಗಳ ಬಳಿ ದೀಪಗಳನ್ನು ಹಚ್ಚುವುದು. ಹೌದು, ಪೂರ್ವಜರ ಚಿತ್ರ ಅಂದರೆ ಫೋಟೋಗಳ ಬಳಿ ಎಳ್ಳೆಣ್ಣೆ ಅಥವಾ ತುಪ್ಪದಿಂದ ದೀಪಗಳನ್ನು ಹಚ್ಚುವುದು ಅವರನ್ನು ಗೌರವಿಸಲು ಸುಲಭವಾದ ಮಾರ್ಗ ಆಗಿದೆ. ಅದು ಅವರನ್ನು ತೃಪ್ತಿಪಡಿಸುತ್ತದೆ. ಪೂರ್ವಜರ ಆಶೀರ್ವಾದವು ಮನೆಗೆ ಶಾಂತಿಯನ್ನು ತರುತ್ತೆ. ಇನ್ನು ಎರಡನೇದಾಗಿ ಮನೆಯ ಮುಖ್ಯ ದ್ವಾರದಲ್ಲಿ ದೀಪ ಹಚ್ಚೋದು. ಮನೆಯ ಮುಖ್ಯ ದ್ವಾರವು ಒಂದು ಪ್ರಮುಖ ಸ್ಥಳ ಆಗಿದೆ. ಆದ್ದರಿಂದ ಅಮಾವಾಸ್ಯೆಯ ದಿನದಂದು ಮನೆಯ ಮುಖ್ಯ ದ್ವಾರದ ಎರಡೂ ಬದಿಗಳಲ್ಲಿ ದೀಪಗಳನ್ನು ಬೆಳಗಿಸುವುದು ಬಹಳ ಫಲಪ್ರದವಾಗಿದೆ ಅಂತ ಕೂಡ ನಂಬಲಾಗಿದೆ. ಮೂರನೇದಾಗಿ ದಕ್ಷಿಣ ದಿಕ್ಕಿನಲ್ಲಿ. ಹೌದು, ದಕ್ಷಿಣ ದಿಕ್ಕನ್ನು ಯಮನ ದಿಕ್ಕು ಎಂದು ಪರಿಗಣಿಸಲಾಗುತ್ತದೆ. ಅಮಾವಾಸ್ಯೆಯ ದಿನದಂದು ದಕ್ಷಿಣ ದಿಕ್ಕಿನಲ್ಲಿ ನಾಲ್ಕು ದಿಕ್ಕುಗಳ ದೀಪವನ್ನು ಬೆಳಗಿಸುವುದರಿಂದ ಪೂರ್ವಜರ ಶಾಪದಿಂದ ಪರಿಹಾರ ಸಿಗುತ್ತೆ. ಪೂರ್ವಜರ ಆಶೀರ್ವಾದ ಕುಟುಂಬದ ಮೇಲೆ ಇರುತ್ತೆ ಎಂದು ನಂಬಲಾಗಿದೆ. ನಾಲ್ಕನೇದಾಗಿ ನದಿ ದಂಡೆಗಳಲ್ಲಿ ದೀಪಗಳನ್ನು ಹಚ್ಚೋದು. ಹೌದು, ಪುರಾಣಗಳ ಪ್ರಕಾರ ನೀರನ್ನು ಜೀವನ ಮತ್ತು ಸಾವಿನ ಮಾಧ್ಯಮವೆಂದು ಪರಿಗಣಿಸಲಾಗುತ್ತೆ. ಅಮಾವಾಸ್ಯೆಯ ದಿನದಂದು ನದಿಗಳು ಅಥವಾ ಕಾಲುವೆಗಳ ದಡದಲ್ಲಿ ದೀಪಗಳನ್ನು ಬೆಳಗಿಸುವುದು ಫಲಪ್ರದವಾಗಿದೆ. ಇದಲ್ಲದೆ ಈ ಪರಿಹಾರವನ್ನು ಮಾಡುವುದರಿಂದ ಪೂರ್ವಜರ ಆತ್ಮಗಳು ಶಾಂತಿಯನ್ನು ಕಂಡುಕೊಳ್ಳುತ್ತವೆ ಮತ್ತು ಅವರ ವಂಶಸ್ಥರಿಗೆ ಆಶೀರ್ವಾದವನ್ನು ನೀಡುತ್ತದೆ ಎಂದು ಕೂಡ ನಂಬಿಕೆ ಇದೆ ಸ್ನೇಹಿತರೆ. ನೀವು ಕೂಡ ತಪ್ಪದೆ ಈ ಒಂದು ಕೆಲಸಗಳನ್ನು ಮಾಡಿ ನಿಮ್ಮ ಮನೆ ಕೂಡ ತುಂಬಾ ವೃದ್ಧಿಯಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋ ನಿಮಗೇನಾದ್ರು ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for watching.